ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಸಾಧನೆ ಮಾಡ್ತಕ್ಕಂಥ ಒಂದು ಕಾರ್ಯ ಈ ಒಂದು ವರದಿಯಲ್ಲಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅಂಥ ಒಂದು ವರದಿ ಪ್ರಸಾರ ಮಾಡುವುದಕ್ಕಿಂತ ಮುಂಚೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದರ ಮೂಲಕ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡಿ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡಿ. ಬಂಧುಗಳೇ, ಒಂದು ಕಾರ್ಯ, ಒಂದು ಕ್ಷೇತ್ರಕ್ಕೆ ಒಂದು ಯಾವುದಾದ್ರೂ ಒಂದು ಪುಣ್ಯದ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಬಹುಮುಖ್ಯವಾದ ಪಾತ್ರ ವಹಿಸುವುದು ಪ್ರೀತಿ, ವಿಶ್ವಾಸ, ನಂಬಿಕೆ. ಆ ಪ್ರೀತಿ ವಿಶ್ವಾಸದಿಂದ ಏನಾದರೂ ಜಯಿಸಬಹುದು ಅಂತಕ್ಕಂಥ ವಿಚಾರ ಇವತ್ತು ಈ ಒಂದು ವರದಿಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬಂಧುಗಳೇ, ಮೈಸೂರಿನಂಥ ನಗರದಲ್ಲಿ ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಒಂದು ಹೆಸರಿನಲ್ಲಿ ಒಂದು ಸ್ಟೇಡಿಯಂ, ಒಂದು ಕ್ರೀಡಾಂಗಣಕ್ಕೆ ಅವರ ಹೆಸರಿಡ್ತಕ್ಕಂಥ ಒಂದು ಪುಣ್ಯದ ಕೆಲಸ ಆಗಿರುವುದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ತುಂಬ ಹೃದಯದಿಂದ ಅಭಿನಂದಿಸ್ತದೆ. ಮತ್ತು ಆ ಪೂಜ್ಯರ ಹೆಸರಿಟ್ಟಂಥ ಮತ್ತು ಹೆಸರಿಡಲು ಪ್ರಯತ್ನ ಮಾಡಿದಂಥ ಶ್ರೀ ಗುರು ಪುಟ್ಟರಾಜ್ ಸಂಗೀತ ಸಭಾದ ಅಧ್ಯಕ್ಷರು ಗೌರವಾನ್ವಿತ ಪಂಡಿತ್ ಭೀಮಾಶಂಕರ್ ಬಿದ್ನೂರವರ ಈ ಒಂದು ಕಾರ್ಯಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಋಣಿಯಾಗಿರ್ತದೆ. ಜೊತೆಗೆ ಇಂಥ ಒಂದು ಕಾರ್ಯಕ್ರಮದ ಪ್ರಯುಕ್ತ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ 111ನೆಯ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರಿನಲ್ಲಿ ಮೈಸೂರು ಮಹಾನಗರ ಪಾಲಿಕೆಯಿಂದ 50 ಎಕರೆ ಜಾಗದಲ್ಲಿ ಸ್ಥಾಪನೆಯಾದ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಕ್ರೀಡಾಂಗಣದಲ್ಲಿ ಗುರುಗಳ ಪ್ರತಿಮೆಗೆ ಆ ಒಂದು ಕ್ರೀಡಾಂಗಣಕ್ಕೆ ಪುಟ್ಟರಾಜ್ ಗವಾಯಿಗಳ ಹೆಸರಿಟ್ಟು ನಾಮಕರಣ ಮಾಡಿ ಸುಮಾರು ವರ್ಷಗಳಾಯಿತು. ಅಂಥ ಒಂದು ಕ್ರೀಡಾಂಗಣಕ್ಕೆ ಪ್ರತಿ ವರ್ಷ ತಪ್ಪದೆ ಶ್ರೀ ಗುರು ಪುಟ್ಟರಾಜ್ ಸಂಗೀತ ಸಭಾದ ಅಧ್ಯಕ್ಷರಾದಂಥ ಭೀಮಾಶಂಕರ್ ಬಿದ್ನೂರ್ ಈ ಒಂದು ಕಾರ್ಯಕ್ಕೆ ನಾವು ಸ್ಮರಿಸಲೇಬೇಕು. ಈ ಒಂದು ಕಾರ್ಯಕ್ಕೆ ಮಹತ್ವದ ಪಾತ್ರ ವಹಿಸಿ ಈ ಸಂಗೀತ ಸಭಾನ ಸದಾ ಪ್ರೋತ್ಸಾಹಿಸಿ ಬೆನ್ನೆಲುಬಾಗಿ ನಿಂತು ಭೀಮಾಶಂಕರ್ ಬಿದ್ನೂರವರನ್ನು ಪ್ರೋತ್ಸಾಹಿಸಿ ಅವರನ್ನು ಸದಾ ಬೆಂಬಲಿಸ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಅವ್ರು ಯಾರಂದರೆ ಮಹಾನಗರ ಪಾಲಿಕೆ ಸದಸ್ಯರು ಶ್ರೀ ಮವಿ ರಾಮ್ ಪ್ರಸಾದ್ ಸರ್ ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ಸದಾ ಸ್ಮರಣೆ ಮಾಡ್ತದೆ. ಯಾಕಂದರೆ ಅವರ ಬೆಂಬಲ, ಸಹಕಾರ ಮತ್ತು ಈ ಒಂದು ಶ್ರೀ ಗುರು ಪುಟ್ಟರಾಜ್ ಸಂಗೀತ ಸಭಾ ರಿಜಿಸ್ಟರ್ ಮೈಸೂರು ಈ ಒಂದು ಸಭೆಗೆ, ಸಭಾ ಸಂಸ್ಥೆಗೆ ಅವರು ಗೌರವಾಧ್ಯಕ್ಷರಾಗಿ ಸದಾ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗ ಸದಾ ಸ್ಮರಿಸುತ್ತದೆ ಮತ್ತು ಅವರಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದೆ. ಹಾಗೆಯೇ ನಗರದ ಪಾಲಿಕೆ ಸದಸ್ಯರಾದ ಶ್ರೀ ಈಶ್ವರ್ ಹಾಗೂ ಸ್ಥಳೀಯ JP ನಗರದ ಪಾಲಿಕೆ ಸದಸ್ಯರು ಈ ಈಶ್ವರ್ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ನಿರ್ದೇಶಕರಾದ ಶ್ರೀ ಮಹೇಶ್ ಮತ್ತು ಶಾಲೆಯ ವಿದ್ಯಾರ್ಥಿಗಳು, ಅಂದರೆ ಶ್ರೀ ಗುರು ಪುಟ್ಟರಾಜ್ ಸಂಗೀತ ಸಭಾದ ಶಾಲೆಯ ಸಂಗೀತ ವಿದ್ಯಾರ್ಥಿಗಳು ಮತ್ತು ಪೋಷಕರು ಸೇರಿ ಮಹಾ ಮಹಿಮಾ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ 111ನೇ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಬೆನ್ನು ತಟ್ಟಿ ಅವರೊಂದಿಗೆ ಸಹಕರಿಸಿ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡುವುದರ ಜೊತೆಗೆ ಆ ಒಂದು ಕ್ರೀಡಾಂಗಣದಲ್ಲಿ ಇರತಕ್ಕಂಥ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಪ್ರತಿಮೆಗೆ ಪೂಜೆ ಸಲ್ಲಿಸುವ ಮೂಲಕ ಅವರ ಹುಟ್ಟುಹಬ್ಬದ ಆಚರಣೆ ಮಾಡಿದರು. ಈ ಒಂದು ಹುಟ್ಟುಹಬ್ಬದ ಆಚರಣೆ ನಿಮಿತ್ತ ಬೆಂಗಳೂರಿನ ಶ್ರೀ ಪ್ರವೀಣ್ ಕಾರಡ್ಗಿ ಅವರ ಗಾಯನ ಮತ್ತು ಶಾಲೆಯ ಸಂಗೀತ ಸಭಾ ಶಾಲೆಯ ಸಂಗೀತ ವಿದ್ಯಾರ್ಥಿಗಳಾದಂಥ ಕುಮಾರಿ ನವನೀತ್ ಅವನಿಂದ ತಬಲಾ ಸೋಲೋ ವಾದನವನ್ನು ಪ್ರತಿ ತಿಂಗಳ ಮಾಸಿಕ ಕಾರ್ಯಕ್ರಮ ಸಹಿತ ಈ ಒಂದು ಸಂಗೀತ ಸಭಾ ಆಯೋಜನೆ ಮಾಡ್ತದೆ. ಆ ಮಾಸಿಕ ಸಭಾ ಮಾಡುವ ಮಾಸಿಕ ಸಂಗೀತ ಕಾರ್ಯಕ್ರಮದಲ್ಲಿ ಅವರು ಸಂಗೀತ ತಬಲಾ ವಾದನವನ್ನು ಬಹಳ ಚೆನ್ನಾಗಿ ನುಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು 100 ಜನ ಪಾಲಕರು, ಅಂದರೆ ಸಂಗೀತ ಸಭಾದ ವಿದ್ಯಾರ್ಥಿಗಳ ಪಾಲಕರು ಈ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಒಂದು ಕಾರ್ಯಕ್ರಮವನ್ನು ಆಲಿಸಿದರು ಮತ್ತು ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಪಂಚಮಿ ಬಿದನೂರವರು ನಡೆಸಿಕೊಟ್ಟರು ಮತ್ತು ವರದಿಯನ್ನು ಚಾನಲ್ ಬಳಗದಿಂದ ವರದಿ ಸಲ್ಲಿಸಲಾಗಿದೆ. ಧನ್ಯವಾದಗಳು.